ಅದು ನನಗೆ ತಿರ್ಚುದಿಲ್ಲ ಆಯ್ತಾ ಬಾಯಿ, ಸ್ವಲ್ಪ ಕ್ಷಮಿಸಬೇಕು.
ಉಚ್ಚ ನ್ಯಾಯಾಲಯ. ನಾಡಿನ ನಾಡಿ ಚಂದನ ಚಂದನ ಅಂತ.
ಸ್ವಲ್ಪ ಜಾಸ್ತಿ ಆಗಲಿ, ಆಗ ಟೇಸ್ಟ್ ಇನ್ನೂ ಸಹ ಜಾಸ್ತಿ.
ನಮ್ಮ ನೋಡಿ, ನಮ್ಮ ಗಣೇಶನವರೊಂದು ಫೋಟೋ ತೆಗೆಯುವ, ಚಂದಕ್ಕೆ ತೆಗೆಯುವ ಅಂತ. ಈಗ ವಿಧಾನಸೌಧಕ್ಕೆ ಹೋದ್ರೆ ತೊಂದರೆ ಇಲ್ಲ, ಅದರ ಆಪೋಸಿಟ್ ನಮ್ಮ ಕರ್ನಾಟಕ ಸ್ಟೇಟ್ ಹೈಕೋರ್ಟ್ ಉಂಟು, ಅದರ ಒಟ್ಟಿಗೆ ನೋಡುವ. ಎರಡು ಎದುರೆದುರು ಇರುವುದು, ಹಾಗಾಗಿ ನೋಡುವ ಎರಡು ಕೂಡ. ಜೀವನದಲ್ಲಿ ಮೊದಲ ಬಾರಿಗೆ ನೋಡ್ತಾ ಇರೋದು ಕರ್ನಾಟಕದ ವಿಧಾನಸೌಧವನ್ನು ನೋಡುವ.
ಇಲ್ಲ, ನಾನ್ ನೋಡಿದ್ದೇನೆ ದೂರದಿಂದ, ಹತ್ತಿರದಿಂದ ನೋಡ್ಲಿಲ್ಲ.
ಇಲ್ಲ, ಒಮ್ಮೆ ಬಂದದಲ್ಲ ಹೇಳಿ.
ಮತ್ತೆ ನ್ಯೂಸ್ ಅಲ್ಲೆಲ್ಲ ನೋಡಿದ್ದೇನೆ, ಚಂದನದಲ್ಲಿ ಬರ್ತಿತ್ತು ಮೊದ್ಲೆಲ್ಲ, ನಾಡಿನ ನಾಡಿ
ನಾವೆಲ್ಲ
ಸ್ವಲ್ಪ ಜಾಸ್ತಿ ಆಗಲಿ, ಆಗ ಟೇಸ್ಟ್ ಇನ್ನೂ ಸಹ ಜಾಸ್ತಿ.
ಚಂದನ ಚಂದನ ಅಂತ ಹೇಳ್ಕೊಂಡುಂಟಲ್ಲ, ಆ ನ್ಯೂಸ್ ಅಲ್ಲೆಲ್ಲ ಬರ್ತಿತ್ತು.
ನಮ್ಮ ಚಿನ್ಮಯನಿಗೆ ಭಯಂಕರ ಸಿಹಿ ಸಿಹಿ ನೆನಪುಂಟು, ಹಾಗಾಗಿ ಅವ ನೋಡ್ತಾ ಇದ್ದಾನೆ.
ವಿಧಾನಸೌಧದ ಪಿಕ್ಚರ್ ಎಲ್ಲ ಧಾರಾಳವಾಗಿ ಬರ್ತಿತ್ತು.
ನಮ್ಮ ಗಣೇಶ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ನೋಡ್ತಾ ಇದ್ದಾನೆ. ಇಲ್ಲಿ ನೋಡಿ, ಒಂದು ಸ್ಟೇಡಿಯಂ ಲೈಟ್ ಎಲ್ಲ ನೋಡ್ತಾ ಇದ್ದಾನೆ ಅವ ಕೂತ್ಕೊಂಡು, ಆದ್ರೆ
ಅಲ್ಲಿ ನೋಡಿ,
ಅಲ್ಲಿ ನೋಡಿ ಸ್ಟೇಡಿಯಂ ಲೈಟು
ಕಾಣ್ತಾ ಇಲ್ಲ.
ಹೊರಗೆ
ಒಂದು ಸ್ಟೇಡಿಯಂ ಲೈಟ್ ಉಂಟು. ಓ ಸಿ, ಇದು ನೋಡಿ, ಇದು ನಾವು ಹೊರಗಡೆ ನಾವು ಹೋಗ್ತಾ ಇರುವಾಗ ಕಾಣ್ತದೆ. ಈಗ ಒಳಗಡೆ ಕಾಣುವ ಲೈಟ್ ಅದು ಒಂದು ಬೆಳಕಿಗೆ ಹಾಗೆ ಹೋಗ್ತಾ ಇದ್ದೇವೆ. ಒಮ್ಮೆ ಟ್ರಾಫಿಕ್ ಫುಲ್ ಆಗ್ತದೆ, ಒಮ್ಮೆ ಖಾಲಿ ಆಗ್ತದೆ. ಎಂತ ಇದು ನಮ್ಮ ಬೆಂಗಳೂರು ಮಾಮೂಲು, ಎಂತ ಮಾಡೋದು.
ಅದು ರೆಡ್ ಸಿಗ್ನಲ್ ಬರುವಾಗ ಒಂದ್ ಸೈಡ್ ನಿಲ್ತದೆ, ಮತ್ತೊಂದ್ ಸೈಡ್ ಹೋಗ್ತದೆ.
ರೆಡ್ ಸಿಗ್ನಲ್ ಬರುವಾಗ ಒಮ್ಮೆ ಫುಲ್ ಆಗ್ತದೆ, ಗ್ರೀನ್ ಸಿಗ್ನಲ್ ಆದ ಕೂಡಲೇ ಖಾಲಿ ಆಗ್ತದೆ, ಮತ್ತೆ ಖಾಲಿ ಇರ್ತದೆ ರೋಡ್, ಮತ್ತೆ ಪುನಃ ತುಂಬ್ತದೆ.
ಅವಾಗ ಒಂದು ಸೈಡ್ ಖಾಲಿ ಆದದ್ದು.
ಇದೇ ಆಯಿತು. ಇಲ್ಲಿಂದ ಕರೆಕ್ಟ್ ಕಾಣ್ತದೆ ಆ ಲೈಟ್, ಸ್ಟೇಡಿಯಂ ಒಳಗಡೆ ಇರುವುದು. ಅಲ್ಲಿ ಮತ್ತೊಂದು ಲೈಟ್ ಆ ಕಡೆ ಉಂಟು. ಹಾಗೆ ಎಂತ ಮಾಡುದು, ನಮಗೆ ಎಂಟ್ರಿ ಇಲ್ಲ.
ಸಸ್ಸು ಮಾರ್ರೆ. ಅಲ್ಲಿ ಹಿಂಗ್
ಇವು ಫುಲ್ ಸ್ಪೀಡಲ್ಲಿ ಹೋಗ್ತು ಮಾರೆ ಗಾಡಿ ಹೋಗ್ತಾ ಉಂಟು. ಇಲ್ಲಿ ಒಂದು ಮಾಡಿಫೈಡ್ ಒಂದು ತಾರ್ ಉಂಟು, ರೆಡ್ ಕಲರ್ ಇದು. ಇದು ನಮ್ಮ main entrance of Chinnaswamy stadium. ಈ ಕಡೆಯಿಂದಾಗಿ ಜನರೆಲ್ಲ ಹೋಗುದು, ಅಂದರೆ ಮ್ಯಾಚ್ ನೋಡ್ಲಿಕ್ಕೆಲ್ಲ. ಇದು ನೋಡಿ, ಇದು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಿನ ಬ್ಲೂ ಪ್ರಿಂಟ್,
ನೀಲಿ ನಕ್ಷೆ.
ನೀಲಿ ನಕ್ಷೆ. ಕನ್ನಡದಲ್ಲಿ ಹೇಳ್ತಾರೆ ನೀಲಿ ನಕ್ಷೆ. ಒಳಗಡೆ ಹೇಗೆಲ್ಲ ಉಂಟು, ಹೇಗೆ ಹೋಗುದು ಬರುವುದು, ಎಕ್ಸಿಟ್ ಎಲ್ಲ ಉಂಟು ಇಲ್ಲಿ.
ಎಷ್ಟು ಗೇಟ್ಗಳಿವೆ.
ಎಷ್ಟು ಗೇಟುಗಳಿದೆ, ಕನ್ನಡದಲ್ಲಿ ಉಂಟು, ಇಂಗ್ಲೀಷಲ್ಲಿ ಉಂಟು, ಎರಡೇ ಭಾಷೆಯಲ್ಲಿ. ಅಂದರೆ ಕನ್ನಡ ನಮ್ಮ ರಾಜ್ಯದ ಭಾಷೆ ಆದ ಕಾರಣ ಅದರಲ್ಲಿ ಇರಲೇಬೇಕು. ಇದು ನೋಡಿ ಫ್ರೆಂಡ್ಸ್, ಇದು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಹೊರಗಡೆ ಕಾಣುದು ಹೀಗೆ ನೋಡಿ, ಹೀಗೆ ಕಾಣ್ತಾ ಉಂಟು ಒಂದು ಹಿಂದೆ, ಅದರ ಹಿಂಬದಿಯಿಂದಾಗಿ.
ಏ, ಇಲ್ಲಿಂದ ತುಂಡು ಕಾಣ್ತಾ.
ನೋಡ, ಒಮ್ಮೆ ಜೀವನದಲ್ಲಿ ಅವಕಾಶ ಸಿಕ್ಕಿದರೆ ಬರ್ತೇವೆ ನೋಡಲಿಕ್ಕೆ, ಆಗ ವ್ಲಾಗ್ ಮಾಡುವ. ಬರುವ ಚಾನ್ಸ್ ಸಿಗ್ಬೋದು ಅಂತ ಅನ್ಕೊಂಡಿದ್ದೇವೆ, ಸಿಗ್ತದೆ ಕೂಡ ಅನ್ನೋ ಒಂದು ನಂಬಿಕೆ.
ಬರೋ ಚಾನ್ಸಸ್. Keep hopes alive.
Keep hopes alive ಅಷ್ಟೇ. ಇದು ನೋಡಿ, ಇಲ್ಲಿ ಎಚ್ ಎಲ್ ಉಂಟು, ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ತಿರವೇ. ಈಗ ಚಿನ್ನಸ್ವಾಮಿ ಇದು ಎಚ್ ಎಲ್, ಈ ಕಡೆಗೆ ಇರುವುದು ಚಿನ್ನಸ್ವಾಮಿ ಸ್ಟೇಡಿಯಂ. ಇದೊಂದು ಜಿಯೋ ಬಿ ವಿ ಪ್ಲಸ್ ಅಂತ ಬ್ಯಾಟ್ರಿ ಸ್ಟೇಷನ್ ಹಾಕಿದ್ದಾರೆ. ಒಂದು ಕಬ್ಬನ್ ಪಾರ್ಕ್ ಮೆಟ್ರೋ ಸ್ಟೇಷನ್ ಕಾಣ್ತದೆ ಎಂತ ಅಂತ ಗೊತ್ತಿಲ್ಲ ಸಂಗತಿ. ಇಲ್ಲಿ ಒಂದು ಈ ಕಡೆ ನೋಡುವ
ತೇಜಸ್ ಏರ್ಕ್ರಾಫ್ಟಿನ ಒಂದು ಮಾಡೆಲ್ ಅದು. H L Tejas Mark one I guess. ಅದರ ಒಂದು ಪ್ರೋಟೋಟೈಪ್ ಇರುವ ಹಾಗೆ.
ಪ್ರೋಟೋಟೈಪ್ ಇರೋದು. ಇಲ್ಲಿಂದ ಕರೆಕ್ಟ್ ಹೀಗೆ ಇದ್ರೆ ಇದು ಎಚ್ ಎಲ್.
ಅದರ ಹತ್ರ ಹೋಗಿ ತೆಗೆಯುವ ಬೇಕಿದ್ರೆ ನಾವು.
ಒಳಗಡೆ ಎಂಟ್ರಿ ಇಲ್ಲ, ಓನ್ಲಿ ಪರ್ಮಿಷನ್ ಇದ್ದರೆ ಮಾತ್ರ ಎಂಟ್ರಿ ಸಿಗುದು. ನಮಗೆ ಪರ್ಮಿಷನ್ ಇಲ್ಲ, ನಾವು ಬರೋ ಹೀಗೆ ಲೋಕ ಸಂಚಾರ ತಿರುಗ್ತಾ ಇದ್ದೇವೆ. ಇದು ನಮ್ಮ ಪ್ರೆಸ್ಟೀಜ್ ಗ್ರೂಪಿನ ಆಫೀಸ್, ದೊಡ್ಡ ಆಫೀಸ್ ಉಂಟು ಮಾರೆ. ಒಂದು ಸಾಧಾರಣ ಒಂದು ಹತ್ತು ಹದಿನೈದು ಫ್ಲೋರ್ ಇರ್ಬೋದಾ ಅಂತ ಗೊತ್ತಾಗೋದು ಕೂಡ ಇಲ್ಲ ನಮಗೆ.
ಆ ಹತ್ರ ವಿಮಾನ ಹತ್ರ ಹೋಗುವ ಆಯ್ತಾ?
ಮಳೆ ಬರ್ತಾ ಗೊತ್ತಿಲ್ಲ.
ಏ
ಆ ವಿಮಾನದ ಹತ್ರ ಒಂದು ಹೋಗ್ಲಿಕ್ಕೆ ಆಗ್ತದ ನೋಡುವ, ಈಗ ಒಂದು ನೋಡಿ ಬಿಡುವ, ಒಂದು ಅವಕಾಶ ಸಿಗ್ತದ ಅಂತ ನೋಡುವ. ಇದರ ಹತ್ತಿರ ಬಂದ್ವಿ ಈಗ. ಲೈಟ್ ಎರಡು ಲೈಟ್ ಒತ್ತುತ್ತಾ ಉಂಟು ಅದರಲ್ಲಿ. ಈಗ ನಮ್ಮವರು ಇದ್ದಾರೆ ಅಲ್ಲಿ. ನಮ್ಮ ಕಾರ್ತಿಕ್ ಅವರು ಒಳ್ಳೆ ಪೋಸ್ ಕೊಡ್ತಾ ಇದ್ದಾರೆ ಮಾರ್ರೆ, ನೋಡಿ ಅಂತೆ.
ಕಾರ್ತಿಕ್ ಬಾಯ್.
ಓಕೆ, ಇನ್ನು ನನ್ನದಾಗಿ
ಓಕೆ, ಈಗ ನಮ್ಮ ನಮ್ಮ ಗಣೇಶನವರ ಫೋಟೋ ತೆಗಿಬೇಕಂತೆ, ತೆಗಿಯುವ.
ಕರೆಕ್ಟ್ ಉಂಟಲ್ಲ?
ಕಾಣ್ತಾ ಕವರ್ ಆಯ್ತಾ?
ಅಟ್ಟಗಿರಿಕ
ನೋಡಿ, ನಮ್ಮ ಗಣೇಶನವರ ಒಂದು ಫೋಟೋ ತೆಗೆಯುವ, ಚಂದಕ್ಕೆ ತೆಗೆಯುವ ಅಂತ. ಆಯಿತು, ನಮ್ಮ ಫೋಟೋ ಸೆಷನ್ ಒಂದು ಮುಗಿಯಿತು.
ಸರ್ಕಾರ್ಸ್ನ ಒಂದು ಪ್ರೋಟೋಟೈಪ್ ನೋಡಿ. ಎಚ್ ಎಲ್ ನವರ ಒಂದು ಲೋಗೋ ಎಲ್ಲ ಇದೆ ಹೊರಗಡೆ. ಪ್ರೆಸ್ಟೀಜ್ ಗ್ರೂಪ್ನವರ ಒಂದು ದೊಡ್ಡ ಬಿಲ್ಡಿಂಗ್ ಉಂಟು. ಕೂರ್ಗು ಸ್ಟೋರೀಸ್ ಅಂತ ಹೇಳಿ ಒಂದು ಅಲ್ಲೊಂದು ಬರ್ದುಕೊಂಡು ಸಹ ಉಂಟು, ಕೂರ್ಗು ಸ್ಟೋರೀಸ್ ನೋಡಿ.
ಹೋಗ್ತದೆ ಈಗ ನಮ್ಮ ಟ್ರಾಫಿಕ್ ಪೊಲೀಸಿನವರ ವತಿಯಿಂದ.
ನೋಡಿ, ಡ್ರೋನ್ ಹಾರ್ತಾ ಉಂಟು ಟ್ರಾಫಿಕ್ ಅನ್ನು ರೆಗ್ಯುಲೇಟ್ ಮಾಡ್ಲಿಕ್ಕೆ.
ಅದು ಟ್ರಾಫಿಕ್ ಎಂತೆಲ್ಲ ಮಾಡ್ತಾ ಇದ್ದಾರೆ ನೋಡ್ಲಿಕ್ಕೆ ಅವರು ಈಗ ಮಾಡ್ತಾ ಇರೋದು ಒಂದು.
ಎಲ್ಲ ರೆಗ್ಯುಲೇಟ್ ಮಾಡ್ಬೇಕಲ್ಲ, ಹಾಗೆ ಒಂದು ಡ್ರೋನ್ ಹಾರಿಸಿದ್ದಾರೆ ಪೊಲೀಸ್ನವರು ಟ್ರಾಫಿಕ್ ಅನ್ನೆಲ್ಲ ಮ್ಯಾನೇಜ್ ಮಾಡ್ಲಿಕ್ಕೆ. ಏ ರೆಡ್ ಕಲರ್ ಆಗ್ತಾ ಉಂಟಲ್ಲ ನೋಡಿ ಸೈರನ್.
ಈಗ ನಾವು ವಿಧಾನಸೌಧಕ್ಕೆ ಹೋಗ್ತಾ ಇದ್ದೇವೆ.
ಪಾರ್ಕ್ ಉಂಟು,
ಇಲ್ಲೊಂದು ಪಾರ್ಕ್ ಉಂಟು ಈ ಕಡೆ. ಇದು ಫುಲ್ ಇಲ್ಲಿ ಅಂದರೆ ಹೈಕೋರ್ಟ್ ಕೂಡ ಉಂಟಲ್ಲ ಒಟ್ಟಿಗೆ, ಹಾಗಾಗಿ ಅಂದರೆ ಲಾಯರ್ಗಳ ಕಾರು, ಕ್ಲೈಂಟ್, ಸುಮಾರು ಜನ ಕಾರ್ ಇರ್ತದೆ ಇಲ್ಲಿ.
ತಂಪು ಗಾಳಿ ಕೂಡ ಬೀಸ್ತಾ ಇದೆ.
ತಂಪು ಗಾಳಿ ಬೀಸ್ತಾ ಉಂಟು. ಹೇಗೆ ಆಗ್ತಾ ಉಂಟು ಸಿನಿಮಾ ಈವ್ನಿಂಗ್ ವಾಕ್ ಒಂದು ಗಣೇಶನವರಿಗೆ ಮತ್ತೆ ಹೇಗಾಗ್ತಾ ಉಂಟು ಈವ್ನಿಂಗ್ ವಾಕ್? ಎಚ್ ಎಲ್ ನೋಡಿದ್ರಿ, ಚೀ ಅಂದರೆ ಹೊರಗಡೆಯಿಂದ ನೋಡಿದ್ರಿ, ಚಿನ್ನಸ್ವಾಮಿ ಸ್ಟೇಡಿಯಂ ಹೊರಗಡೆ ನೋಡಿದ್ರಿ, ಹೇಗಾಯಿತು?
ಖುಷಿ ಆಯ್ತು. ಎಚ್ ಎಲ್ ನ ಒಳಗೆ ಹೋಗ್ಲಿಕ್ಕೆ ಚಾನ್ಸ್ ಸಿಕ್ಕಿದ್ರೆ ಇನ್ನೂ ಖುಷಿ ಆಗ್ತಿತ್ತು.
ಎಚ್ ಎಲ್ ಮತ್ತು ಚಿನ್ನಸ್ವಾಮಿ ಒಳಗಡೆ ಹೋಗ್ಲಿಕ್ಕೆ ಸಿಕ್ತಿದ್ರೆ ನಮಗೆ ಭಾರಿ ಖುಷಿ ಆಗ್ತಿತ್ತು.
ಇನ್ನು ಸ್ವಾಮಿ ಕೂಡ
ನಮಗೆ ಅದೊಂದು ಆಸೆ ಇತ್ತು, ಸಿಗಲಿಲ್ಲ.
ಕಬ್ಬನ್ ಪಾರ್ಕ್ ಇಲ್ಲ ಇದ್ರೆ ಚೆನ್ನಾಗಾಯ್ತು.
ಕಾರ್ತಿಕ್ ಅವರಿಗೆ ಹೇಗಾಗಿತ್ತು? ಚೆನ್ನಾಗಾಯ್ತಾ? ಇನ್ನೊಮ್ಮೆ ಬೆಂಗಳೂರಿಗೆ ಬಂದಾಗ ಬರ್ತೀರಾ?
Describe in one paragraph.
ನೋಡಿ, ಪ್ರೆಸ್ ಕ್ಲಬ್ ಆಫ್ ಬ್ಯಾಂಗ್ಳೂರ್. ಇಲ್ಲೇ ಹತ್ತಿರ ಇರೋದು ನಮ್ಮ high court of Karnataka state.
high court,
ನೋಡಿ, ಖಾಲಿ ಖಾಲಿ ಉಂಟು, ಗಾಡಿಗಳುಂಟು, ರಿಕ್ಷಾಗಳುಂಟು, ಬೈಕ್ಗಳುಂಟು, ಸ್ಕೂಟಿಗಳುಂಟು.
ಕರ್ನಾಟಕದ ಎಂತ ಉಚ್ಚ ನ್ಯಾಯಾಲಯ,
ರಾಜ್ಯದ ಉಚ್ಚ ನ್ಯಾಯ ನ್ಯಾಯಾಲಯ ಅದು ನನಗೆ ತಿರ್ತುದಿಲ್ಲ ಆಯಿತಾ ಬಾಯ್, ಸ್ವಲ್ಪ ಕ್ಷಮಿಸಬೇಕು.
ಉಚ್ಚ ನ್ಯಾಯಾಲಯ ಇಲ್ಲಿ ಉಂಟು.
ಅಂದರೆ ನನಗೆ ಅದು ಸ್ವಲ್ಪ ಅದೊಂದು ಪ್ರಾಬ್ಲಮ್ ಉಂಟು.
ಸರ್ವೋಚ್ಚ ನ್ಯಾಯಾಲಯ ಅಲ್ಲಿ ಇದೆ, ಇಲ್ಲಿ ಉಂಟು.
ಸುಪ್ರೀಂ ಕೋರ್ಟಲ್ಲಿ ಇರೋದು ಅಂದರೆ ಸುಪ್ರೀಂ ಕೋರ್ಟ್ ಅಂದರೆ ಡೆಲ್ಲಿಯಲ್ಲಿ ಇರೋದು ಅದು. ಇದು ಕರ್ನಾಟಕದ ಹೈಯೆಸ್ಟ್ ಪ್ರಯಾರಿಟಿ, ಅಂದರೆ ಹೈಯೆಸ್ಟ್ ಜಡ್ಜ್ಮೆಂಟ್ ಸಿಗುವುದಂದರೆ ಇಲ್ಲಿ. ಇಲ್ಲಿ ಆಗದ ಇಲ್ಲಿ ಸಾಲ್ವ್ ಆಗದ ಕೇಸುಗಳನ್ನು ಕೆಲವು ಜನ ಸುಪ್ರೀಂ ಕೋರ್ಟಿಗೆ ಹಾಕ್ತಾರೆ. ಸುಪ್ರೀಂ ಕೋರ್ಟಲ್ಲಿ ಆದ ಜಡ್ಜಿ ಫೈನಲ್. ನೋಡಿ, ಇದು ನಮ್ಮ ಹೈಕೋರ್ಟ್ನ ಹಿಂಬದಿಯಿಂದ ನಾವು ಹೋಗ್ತಾ ಇದ್ದೇವೆ. ಹೈಕೋರ್ಟ್ ನೋಡ್ತಾ ಇದ್ದೀರಿ. ಒಂದು ಆಲದ ಮರ ಉಂಟು ಒಂದು, ಈ ಕಡೆ ಕಾರುಗಳುಂಟು. ಸಂಜೆ ಹೊತ್ತು
ವರ್ಣ
ನೋಡಿ, new Hyundai Verna, latest model, released by Hyundai.
latest ಅಂತ ಹೇಳಿ ಆಗುಲ್ಲ
ಇದಕ್ಕೆ ಫೈವ್ ಸ್ಟಾರ್ ರೇಟಿಂಗ್ ಸಿಕ್ಕಿದೆ.
ಬಾಯಿ ಒಂದು.
ಇದು ಹೈಕೋರ್ಟ್ ನೋಡಿ, ಇದುವೇ ನಮ್ಮ ಹೈಕೋರ್ಟ್, ಕರ್ನಾಟಕ ರಾಜ್ಯದ ಹೈಕೋರ್ಟ್.
ಏ ಅಲ್ಲಿಂದೆಲ್ಲ ಒಂದು ವ್ಯೂ ಸಿಗ್ತದ?
ಈಗ ಅದು ಅಲ್ಲಿ ಒಂದು ಕಾರ್ ನಿಲ್ಸಿ ಉಂಟಲ್ಲ, ಅದು ಎಂಟ್ರೆನ್ಸ್, ಅಂದರೆ ಹೈಕೋರ್ಟ್ನ ಎದುರು ಭಾಗ ಅದು. ಈಗ ಈ ಕಡೆ ಇರುವುದು ನಮ್ಮ ವಿಧಾನಸೌಧ ಹೋಗುವ. ಖಾಲಿ ಪ್ರಶಾಂತವಾದ ಜಾಗ, ಸೈಲೆನ್ಸ್ ಉಂಟುದು. ಇದೆಲ್ಲ ಹೈಕೋರ್ಟ್ನ ಹತ್ತಿರ ಇರುವ ಜಾಗಗಳು, ಪಾರ್ಕಿಂಗ್ ವ್ಯವಸ್ಥೆಗಳು. ಇಲ್ಲಿ ಚಂದ ಪಾರ್ಕಿಂಗ್ ವ್ಯವಸ್ಥೆ ಉಂಟು. ಇಲ್ಲಿಂದ ಹೀಗೆ ಇರುದು ನೋಡಿ. ಈ ಕಡೆ ಅಲ್ಲಿ ಕುದುರೆಯ ಮೇಲೆ ಇಬ್ಬರು ಕೂತ್ಕೊಂಡೇ ಕಾಣ್ತದಲ್ಲ, ಅದು ಸೈನಿಕರು. ಅದರ ಮೊದಲ ಕಾಲದಲ್ಲಿ ಹಾಗೆ ಇರ್ತಾ ಇದ್ದದ್ದು, ಹಾಗಾಗಿ ಹಾಗೆ ಇಟ್ಟಿದ್ದಾರೆ ಅದನ್ನು. ಇಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆ
ನೋಡಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆ ಇದೆ ನೋಡಿ. ಅವ್ರು ಯಾವುದೋ ದಿಕ್ಕಿಗೆ ಕೈ ಮಾಡ್ತಾ ಇದ್ದಾರೆ. ಮತ್ತೆ ಇಲ್ಲಿ ನಮ್ಮ ವಿಧಾನಸೌಧ ನೋಡಿ. Doctor B R Ambedkar, the architect of Indian Constitution, is here. ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಒಂದು ಟ್ಯಾಗ್ ಲೈನ್ ಉಂಟು ನೋಡಿ. Government work is God's work. ಈ ಟ್ಯಾಗ್ ಲೈನ್ ಬೇಸಿಸ್ ಅಲ್ಲಿ ಈ ವಿಧಾನಸೌಧ ಕೆಲಸ ಆಗ್ತಾ ಇರೋದು ನೋಡಿ. ನಮ್ಮ ದೇಶದ ಬಾವುಟ. ಮತ್ತೆ ಇಲ್ಲಿ ಎರಡು ಜನರ ಒಂದು ಪ್ರತಿಮೆ ಇದೆ ಕುದುರೆ ಮೇಲೆ. ಒಂದು ಬಸವಣ್ಣ ಅಂತ ಅನಿಸ್ತದೆ.
ಇದನ್ನು ಹೇಳಿ.
ಬಸವೇಶ್ವರರ ಮೂರ್ತಿ ನೋಡಿ.
ಹೌದು,
ಆ ಕಡೆ ಯಾರ ಮೂರ್ತಿ?
ಇಲ್ಲೇ ಇಲ್ಲಿ ಮುಖ್ಯಮಂತ್ರಿಗಳು ಹೋಗ್ಲಿಕ್ಕೆ ಇದರ ಮಧ್ಯದಲ್ಲಿ ಆಗಿ, ಅಂದ್ರೆ ಲೆಕ್ಕ ಹಾಗೆ ಇರುವುದು. ಅಂದ್ರೆ ಹೇಗೆ ಹೋಗ್ತಾರೆ ನಮಗೆ ಗೊತ್ತಿಲ್ಲ, ಕಣ್ಣಾರೆ ಕಾಣಲಿಲ್ಲ. ನೋಡ್ಬೇಕಾದ್ರೆ ನಾವು ಬೆಳಿಗ್ಗೆ ಬರಬೇಕು, ನಾವು ಸಂಜೆ ಹೊತ್ತಿಗೆ ಬಂದದ್ದು. ಬನ್ನಿ.
ನೋಡಿ, ಇಲ್ಲಿ ಕೆಂಪೇಗೌಡ ಅವರ ಪ್ರತಿಮೆ ಇದೆ. ವಿಧಾನಸೌಧ ಅಂತ ಬರೆದುಕೊಂಡು ಉಂಟು. ಸಂಪಂಗಿರಾಮನಗರ, ಬೆಂಗಳೂರು. ಇಲ್ಲ ಎಂಟ್ರೆನ್ಸ್ ಇರುವಂತದ್ದು ವಿಧಾನಸೌಧಕ್ಕೆ. ಸೊ ನೆಕ್ಸ್ಟ್ ನಾವೀಗ ಮೆಟ್ರೋ ಅಲ್ಲಿ ಮೆಟ್ರೋ ಟ್ರೈನಲ್ಲಿ ಹೋಗುವಂತ ಒಂದು ಪ್ಲಾನ್ ಇದೆ.
ನಾನಂದ್ರೆ ಬೈಯಪ್ಪನಾಡು ಬೈಯಪ್ಪನಾಡು ಬೇಡ, ಲಾಲ್ಬಾಗ್, ಜಯನಗರ ನ್ಯಾಷನಲ್ ಕಾಲೇಜು, ಪೇಟೆ ಸಿಟಿನಲ್ಲಿ ಮಾರ್ಕೆಟ್ ರಸ್ತೆ ವಿಜಯನಗರ ಸಿಗುತ್ತೆ.
ನೋಡಿ, ಇಲ್ಲಿ
ನಾವು ಇಲ್ಲಿದ್ದೀವಿ,
ಮ್ಯಾಪ್ ಇದೆ. ಕಬ್ಬನ್ ಪಾರ್ಕಿನ ಒಂದು ಮೆಟ್ರೋ ಸ್ಟೇಷನ್ ಇದೀಗ.
ನಾನು ಇಲ್ಲಿದ್ದೆ ಈಗ
ಸೊ ಫ್ರೆಂಡ್ಸ್, ನಾವೀಗ ಎಲ್ಲ ಮುಗಿಸಿ ನಮ್ಮ ರೂಮಿಗೆ ರಿಟರ್ನ್ ಆಗ್ತಿದ್ದೇವೆ.
ನಮ್ಮ ಲಾಡ್ಜಿಗೆ.
ನಮ್ಮ ಲಾಡ್ಜಿಗೆ ರಿಟರ್ನ್ ಆಗ್ತಿದ್ದೇವೆ.
ಪುಣ್ಯದಿಂದ ದಾರಿಯೆಲ್ಲ ಸರಿಯಾಗಿ ಸಿಕ್ಕಿತು.
ಎಲ್ಲ ಗೂಗಲ್ ಮ್ಯಾಪಿಗೆ ಕಾಂಟ್ರಿಬ್ಯೂಷನ್, ಅದುವೇ ಕರ್ಕೊಂಡು ಬಂದದ್ದು.
ಹಾಂ, ಸರಿ, thank you.
ಮತ್ತೆ ನಮ್ಮ ಊಟ ಎಲ್ಲಿ ಅಂದರೆ ಕೆ ಆರ್ ಮಾರ್ಕೆಟಲ್ಲಿ ಒಂದು ಹೋಟ್ಲ್ ಇತ್ತೊಂದು.
ನಮಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ, ಅದೆಲ್ಲ ಬೇಡ.
ಓಕೆ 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 ಅಷ್ಟೇ.
Okay okay okay
ಅಂದರೆ ಫುಲ್ಲಿ ಸ್ಯಾಟಿಸ್ಫೈಡ್ ಆಗಲಿಲ್ಲ ನಮಗೆ, ಬಟ್ ಓಕೆ, ನೋ ಪ್ರಾಬ್ಲಮ್.
ಸರಿ, Okay, ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.